ಎಲ್ರಿಗೂ ನನ್ನ ನಮಸ್ಕಾರ ಮತ್ತು ಶುಭಾಶಯಗಳು. ರಷ್ಯಾದ ಖ್ಯಾತ ತತ್ವದರ್ಶಿ ಬಹಳ ಚೆನ್ನಾಗಿ ಹೇಳ್ತಾನೆ, ಮ್ಯಾಕ್ಸಿಮ್ ಗಾರ್ಕಿ ಅನ್ನೋನು, ಕಷ್ಟದ ಮೋಡಗಳ ಮಧ್ಯೆನೇ ಬೆಳಕು ತೂರಿ ಬರ್ತದೆ ಅಂತ. ಕತ್ಲೆ ಇಲ್ಲದೆ ಹೋದ್ರೆ ಬೆಳಕಿಗೆ ಏನ್ ಅರ್ಥ? ಬೆಳಕಿಗೆ ಅರ್ಥ ಬರೋದು ಕತ್ಲೆಯಿಂದಾನೆ. ತಾವು ಗಮನಿಸ್ಬೇಕು, ಇವತ್ತು ನಮ್ಮ ಸೂರ್ಯ ಆಗ್ಲಿ, ಚಂದ್ರ ಆಗ್ಲಿ, ತಾರೆಗಳಾಗ್ಲಿ, ಇಡೀ ನಮ್ಮ ನಕ್ಷತ್ರ ಪಥ ಅಂತೇನಿದೆಯೋ ಅದು ಕತ್ತಲೆ ಬಟ್ಟಲಲ್ಲೇ ತೇಲುವಂಥದ್ದು. ಕತ್ತಲೆ ಇಲ್ಲದೆ ಹೋದ್ರೆ ಬೆಳಕಿಗೆ ಅರ್ಥ ಇಲ್ಲ, ಬೆಳಕಿಲ್ಲದೆ ಹೋದ್ರೆ ಕತ್ತಲೆಗೆ ಅರ್ಥ ಇಲ್ಲ. ನಾನು ನಿಜವಾಗಿ ಹೇಳ್ಬೇಕಂದ್ರೆ ಕತ್ತಲೆ ಬೆಳಕನ್ನು ಹೆಚ್ಚು ಪ್ರಕಾಶಮಾನವಾಗಿ ಮಾಡ್ತದೆ ಅಂತ. ಈ ಭಗವಂತನ ಸೃಷ್ಟಿಯಲ್ಲೇ ಅತ್ಯಂತ ಶ್ರೇಷ್ಠವಾದದ್ದು ಮನುಷ್ಯ ಜನ್ಮ. ತೀರಾ ಸಣ್ಣದು ಅಂದ್ರೆ ಅಮೀಬಾ. ಇದು ಅಮೀಬಾಕ್ಕಿಂತ ಸಣ್ಣದು ವೈರಾಣು. ಇದು ಜೀವ ಇಲ್ಲ ಅದಕ್ಕೆ, ಜೀವ ಕಂಟುಕೊಂಡಾಗ ಅದಕ್ಕೆ ಜೀವ ಬರುತ್ತೆ ಅಷ್ಟೇ. ಅಂಥದ್ದು ಇಡೀ ಮನುಷ್ಯ ಕೋಟೆಯನ್ನು ಮೊಳಕಾಲ್ಮೂರು ಕೂಡಿಸಿದೆ ಅಂದಾಗ ಒಂದು ಪಾಠ ನಾವು ಕಲ್ಕೊಂಡದ್ದು ಅಂದ್ರೆ ಅಹಂಕಾರಕ್ಕೆ ಜಾಗ ಇಲ್ಲ ಅಂತ. ಆದ್ರೆ ಆಗ್ಲೇ ನಮ್ಮ ಆಯುಕ್ತರು ಹೇಳಿದ ಹಾಗೆ ಈ ಕಷ್ಟದ ಪರಿಸ್ಥಿತಿಯಲ್ಲಿ ಒಂದು ಒಳ್ಳೇದಾಯ್ತಲ್ಲ, ನಾವು ಎಲ್ಲ ವಿದ್ಯಾರ್ಥಿಗಳನ್ನ, ಕರ್ನಾಟಕದ ವಿದ್ಯಾರ್ಥಿಗಳನ್ನ ಒಂದು ಕಡೆ ಮಾತಾಡೋಕ್ಕಾಗಿತ್ತ ಮೊದಲು? ನೋಡಿ, ದೂರದಿಂದ ಎಲ್ಲಾರನ್ನೂ ಸಂಪರ್ಕ ಮಾಡುವಂತ ಅವಕಾಶ ಬರಲಿಲ್ವಾ? ನಾವು ಟೆಕ್ನಾಲಜಿಯನ್ನು ಬಳಸ್ಕೊಂಡು ಬಹುಶಃ ಬಿಟ್ಟಿದ್ರೆ ಇನ್ನೊಂದು ಎಂಟತ್ತು ವರ್ಷಕ್ಕೆ ಬರ್ತಿತ್ತೇನೋ ಇದು. ಅಷ್ಟು ಬೇಗ ನನ್ನ ಕಡೆ ಬಂದ್ಬಿಡುತ್ತಲ್ಲ ಇದು, ಅದೊಂದು ಅವಕಾಶ. ಆದ್ರೆ ದಯವಿಟ್ಟು ನಾನು ಹೇಳೋದು ಈ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ, ನಾನು ಬಹಳ ವರ್ಷ ಕಾಲೇಜ್ ಶಿಕ್ಷಣದಲ್ಲೇ ಇದ್ದವನು, ಹತ್ತಾರು ಸಾವಿರ ಮಕ್ಕಳನ್ನು ನೋಡಿದ್ದೇನೆ. ಈ ಸೋಷಿಯಲ್ ಕಾನ್ಫಿಡೆನ್ಸ್ ಅಂತ ಹೇಳ್ತಾರೆ, ಈ ಸಾಮಾಜಿಕ ಆತ್ಮವಿಶ್ವಾಸ ಇರ್ಬೇಕು ನಮಗೆ. ಆತ್ಮವಿಶ್ವಾಸ ಇಲ್ದ್ರೆ ಬದುಕೆಂತಾದ್ರಿ ಅದು? ಆತ್ಮವಿಶ್ವಾಸ ಇಲ್ಲ ಅಂದ್ರೆ ಬೇರಿಲ್ಲದ ಗಿಡ ಇದ್ದ ಹಾಗೆ ಸುಮ್ಮನೆ ಇರತ್ತೆ. ಈ ಲೈಟ್ ಕಂಬ ಹಾಕಿರಲ್ವಾ, ಲೈಟ್ ಕಂಬ ಇದೆ, ಗಿಡನೂ ಇದೆ, ಅಲ್ಲಿ ವ್ಯತ್ಯಾಸ ಏನ್ ಹೇಳಿ? ಇಪ್ಪತ್ತು ವರ್ಷ ನೆಲ್ಲಲ್ಲಿದ್ರೆ ಒಂದ್ ಇಂಚು ಉದ್ದ ಆಗಲ್ಲ ಲೈಟ್ ಕಂಬ, ಹಂಗೆ ಇರುತ್ತೆ. ಒಂದು ಬಳ್ಳಿ ಬಿಡಲ್ಲ, ಒಂದು ಹೂ ಬಿಡಲ್ಲ, ಒಂದು ಟೊಂಗೆ ಬಿಡಲ್ಲ. ಆದ್ರೆ ಬರ ಹಾಗಲ್ಲ, ಜೀವ ಇರುವಂತಹದ್ದು. ಒಬ್ಬ ವ್ಯಕ್ತಿಗೆ ಮತ್ತು ಆತ್ಮವಿಶ್ವಾಸದ ವ್ಯಕ್ತಿಗಿರೋ ಅಂತರ ಅಂದ್ರೆ ಲೈಟ್ ಕಂಬಕ್ಕೂ ಮರಕ್ಕಿರುವ ವ್ಯತ್ಯಾಸ. ಆತ್ಮವಿಶ್ವಾಸ ಬೆಳ್ಕೊಳ್ಳದೆ ಹೋದ್ರೆ, ಅದು ಈ ವಯಸ್ಸಲ್ಲಿ ಬೆಳೆಸ್ಕೊಳ್ಳದೆ ಹೋದ್ರೆ ಸರಿಯಾಗಲ್ಲ. ನೀವು ಗಮನಿಸಿದ್ದೀರಿ, ಈ ಹಳೆ ಕಟ್ಟಡ ನೋಡಿರ್ಬೇಕು ನೀವು. ಹಳೆ ಕಟ್ಟಡದಲ್ಲಿ ಕೊರಕಲು ಬಿದ್ದಿದೆ ಗೋಡೆಯಲ್ಲಿ, ಅಲ್ಲೊಂದು ಬಳ್ಳಿ ಬಂದದ್ದು ನೋಡಿದ್ದೀರಾ? ಎಷ್ಟೋ ಹಳೆ ಬಿಲ್ಡಿಂಗ್ ನೋಡ್ಬೇಕು ನೀವು, ಅಲ್ಲಿ ಕೊರಕಲ್ಲಿ ಒಂದು ಬಳ್ಳಿ ಬಂದಿದೆ. ಯಾರಪ್ಪ ಬೀಜ ಹಾಕಿದ್ರು, ಯಾರು ನೀರು ಹಾಕಿದ್ರು, ಯಾರು ಗೊಬ್ಬರ ಹಾಕಿದ್ರು ಅದಕ್ಕೆ? ಯಾರು ಹಾಕ್ಲಿಲ್ಲಲ್ಲ. ತಾ ಗಮನಿಸ್ಬೇಕು, ಈ ರಸ್ತೆ ಪಕ್ಕ ಕಾಂಕ್ರೀಟ್ ಸ್ಲ್ಯಾಬ್ ಇರ್ತಾವಲ್ಲ, ಅದ್ರ ಮಧ್ಯೆ ಇಷ್ಟು ಸ್ವಲ್ಪ ಜಾಗ ಬಿಟ್ಟಿರ್ತಾರೆ, ಎಕ್ಸ್ಪಾನ್ಷನ್ ಜಾಯಿಂಟ್ ಅಂತ ಬಿಟ್ಟಿರ್ತಾರೆ, ಬೇಸಿಗೆಯಲ್ಲಿ ಆಗಲಾಗತ್ತೆ ಅಂತ. ಆ ಜಾಗೆ ಕೊರಕಲಲ್ಲಿ ಹುಲ್ಲು ಬಂದದ್ದು ನೋಡಿದ್ದೀರಾ? ಯಾರು ಹಾಕಿದ್ರು ಹುಲ್ಲು? ಯಾರೂ ಹಾಕ್ಲಿಲ್ಲ.
ಯಾವುದೋ ಒಂದು ಹುಲ್ಲಿನ ಬೀಜ ಬಿತ್ತು, ಒದ್ದಾಡ್ತು ಮೂರ್ನಾಲ್ಕು ತಿಂಗಳು, ಒಂದಿಷ್ಟೆಲ್ಲೋ ಮಳೆ ಬಂತು, ಯಾರ್ಯಾರ್ದು ಚಪ್ಪಲಿಗೆ ಹಚ್ಚಿದಂತ ಧೂಳು ಬಿತ್ತು ಅದ್ರ ಮೇಲೆ, ಯಾರು ಫಲವತ್ತಾದ ಗೊಬ್ಬರ ಯಾರು ಹಾಕಿಲ್ಲ ಅದಕ್ಕೆ. ಚಪ್ಪಲಿ ಗಂಟಿದ ಮಣ್ಣು ತಗೊಂಡೆ ಒಂದು ಮಳೆ ಬಂದಾಗ ಆ ಹುಲ್ಲು ಬೀಜ ಮೊಳೆಯೋದನ್ನು ಮರ್ತಿರ್ಲಿಲ್ಲ ನೋಡಿ, ಮೊಳಕೆ ಎತ್ತಿ ತಲೆ ಎತ್ತಿ ನಿಂತ್ಕೊಂತು. ನಾನು ಯಾವಾಗ್ಲೂ ಮಕ್ಕಳಿಗೆ ಕೇಳೋದು, ನಿಮ್ಮ ವಯಸ್ಸಿನ ಮಕ್ಕಳಿಗೆ, ಆ ಹುಲ್ಲು ಕಡ್ಡಿಗಿರುವಂತ ಆತ್ಮವಿಶ್ವಾಸ ನನಗಿಲ್ವಾ? ಅದು ಬದುಕೋದು ಎರಡು ದಿವಸ, ಅದು ಒಂದು ಎಂಟು ದಿವಸ ಇರುತ್ತೋ ಗೊತ್ತಿಲ್ಲ. ನಾನು ಇತ್ತೀಚೆಗೆ ಹಂಪಿಗೆಲ್ಲ ಹೋದಾಗ ನೋಡ್ತಿದ್ದೆ, ಅಲ್ಲಿ ಗುಡ್ಡಗಳ ರಾಶಿ, ಕಲ್ಲಿನ ಬೆಟ್ಟ ರಾಶಿ, ಒಂದು ಕಲ್ಲಿನ ಮೇಲೆ ಒಂದಿಷ್ಟೇ ಮಣ್ಣಿದೆ, ಅದ್ರಲ್ಲೊಂದು ಹುಲ್ಲು ಬೆಳೆದಿದೆ. ಒಂಚೂರು ಜೋರಾಗಿ ಮಳೆ ಬಂದ್ರೆ ಕೊಚ್ಕೊಂಡು ಹೋಗ್ಬಿಡುತ್ತೆ ಅದು. ಬದುಕೋದು ಎರಡು ದಿವಸ ಅದು. ಆದ್ರೆ ಎಷ್ಟು ಚೆನ್ನಾಗಿ ನಗ್ತಾ ಇದೆ ಅಲ್ರಿ ಅದು. ಅದ್ಯಾಕೆ ನಿಮ್ಮ ಮನೆ ಮುಂದಿದ್ ಮಲ್ಲಿಗೆ ಹೂವಿನ ಗಿಡ ನೋಡಿ, ಬೆಳಗ್ಗೆ ಬಂದಿರುತ್ತೆ ಹೂವು, ಎಷ್ಟು ತಾಸಪ್ಪ ಬದುಕುತ್ತೆ ಮಲ್ಲಿಗೆ ಹೂವು? ಸಾಯಂಕಾಲ ಹೊತ್ತಿಗೆ ಒಣಗೋಗ್ಬಿಡುತ್ತೆ. ಹನ್ನೆರಡು ತಾಸು ಬದುಕೋದಷ್ಟೇನೆ. ನಾನು ಹನ್ನೆರಡು ತಾಸು ಇರೋದು ಅಂತ ಅದು ಅಳ್ತಾ ಕೂತ್ಕೊಂತ ಹನ್ನೆರಡು ತಾಸಲ್ಲೇ ಘಮ ಘಮ ವಾಸನೆ ಕೊಟ್ಟು ಜೀವನ ಚಂದ ಮಾಡ್ಕೊಂಡು ಹೋಯ್ತು. ನಾನು ಹೇಳೋದು ಹನ್ನೆರಡು ತಾಸೆ ಬದುಕುವಂತ ಹೂವು ಅಷ್ಟು ಸಂತೋಷವಾಗಿರೋದಾದ್ರೆ, ಸ್ವಲ್ಪ ದಿವಸ ಬದುಕುವಂತ ಹುಲ್ಲಿನ ಕಡ್ಡಿಗೆ ಆತ್ಮವಿಶ್ವಾಸ ಇರೋದಾದ್ರೆ ನಮಗೇನ್ರಿ ಗೋಳು ಆತ್ಮವಿಶ್ವಾಸ ಕಳ್ಕೊಳ್ಳೋದಕ್ಕೆ? ಕೆಲವು ಹುಡುಗರು ನೋಡ್ಬೇಕು, ಅಯ್ಯೋ ನನ್ನ ಕರಿಯರ್ ಏನಾಗುತ್ತೋ ಗೊತ್ತಿಲ್ಲ, ಆತ್ಮವಿಶ್ವಾಸ ಕಳ್ಕೊಂಡ್ಬಿಟ್ಟಿದ್ದೀನಿ, ಡಿಪ್ರೆಷನ್, ಮಾತ್ರೆ, ಛೇ. ಆ ಹುಲ್ಲಿಗಿರುವಂತ ಆತ್ಮವಿಶ್ವಾಸ ಬೇಡವಾ ನಮಗೆ? ಅದಕ್ಕೆ ಹೇಳ್ದ್ ನಾನು, ಆತ್ಮವಿಶ್ವಾಸನ ಹೊರಗಿಂದ ಯಾರೂ ತಂದ್ಕೊಡೋಕ್ಕಾಗಲ್ಲ. ಹೇಳ್ತಾರೆ ಮೋಟಿವೇಶನ್ ಟಾಕ್, ಭಾಷಣ ಮಾಡಿ ಸರ್. ಭಾಷಣ ಮಾಡೋದ್ರ ಮೋಟಿವೇಶನ್ ಇದ್ದೇ ಇರುತ್ತೆ, ಮಾಡ್ಕೋತಾರ ಅವ್ರು. ಇದೇ ಫುಟ್ಬಾಲ ವಾರಕ್ಕೊಂದ್ಸಲ ಹೋಗಿ ಹವಾ ಹಾಕ್ಸ್ಕೊಂಬರೋದಕ್ಕೆ? ನಿಮ್ಮ ಶಕ್ತಿ ಅನಾದ್ಯ ಶಕ್ತಿ ಇದೆ ನಿಮ್ಮೊಳಗೆ, ಅಸಾಧ್ಯ ಶಕ್ತಿ ಇದೆ. ಭಾರತ ಅತ್ಯಂತ ತರುಣರ ರಾಷ್ಟ್ರ ಅಂತ ಹೇಳ್ತಾರೆ, youngest country in the world ಅಂತ. ಅದು ಒಂದ್ ರೀತಿ ಸಂತೋಷ ಆಗತ್ತೆ ನನಗೆ, ಒಂದ್ ರೀತಿ ಭಯನೂ ಆಗತ್ತೆ. ಸಂತೋಷ ಯಾಕಂದ್ರೆ, ಇಲ್ಲ ನಮ್ಮ ಹುಡುಗರು ಸಮೃದ್ಧರಾಗಿದ್ದಾರೆ, ತರುಣರಿದ್ದಾರೆ, ಶಕ್ತಿ ಇದೆ, ದೇಶ ಮುಂದೆ ಹೋಗ್ತದೆ ಅಂತ ಸಂತೋಷ ಆಗುತ್ತೆ. ಹೆದರಿಕೆ ಯಾಕೆ? ಇಷ್ಟೊಂದ್ ಜನ ಹುಡುಗರು ಹುಡುಗಿಯರಿದ್ದಾರಲ್ಲ, ಅವ್ರು ಸರಿಯಾಗಿ ಮಾರ್ಗದರ್ಶನ ಸಿಗದೆ ಹೋದ್ರೆ ಎಲ್ಲಿ ಹೋಗ್ತಾರಪ್ಪ ಇವರು ಅಂತ ಹೆದರಿಕೆ ಆಗತ್ತೆ. ಒಂದ್ ಒಳ್ಳೆ ಡ್ಯಾಮ್ ಕಟ್ಟಿದಾಗ ಅದಕ್ಕೆ ಗೇಟ್ ಇಟ್ಟು ಆ ಕಾಲುವೆಗಳಲ್ಲಿ ನೀರ್ ಬಿಟ್ರೆ ಚೆನ್ನಾಗಿರ್ತದೆ, ಒಕ್ಕಲ್ತನ ಆಗ್ತದೆ. ಗೇಟೇ ಬಿಡದೆ ಹೋದ್ರೆ ಡ್ಯಾಮ್ ಒಡೆದು ನೀರು ಎಲ್ಲಿ ಹೋಗ್ಬಾರ್ದು ಅಲ್ಲಿ ಹೋಗುತ್ತೆ. ಅದಕ್ಕೆ ನಿಮಗೆ ನನ್ನ ವಿಶ್ವಾಸ, ಪ್ರೀತಿ ಎಷ್ಟೇ ನಾನು ಕೇಳ್ಕೊಳ್ಳೋದು ನಿಮ್ಮಿಂದ, ಇದು ಯಾರ ಜೀವನಪ್ಪ, ಇದು ಯಾರ ಜೀವನ ನೀವು ಬದುಕ್ತಿರೋದು? ನಿಮ್ಮದು ತಾನೇ, ಸ್ವಂತದ್ದು ಬಾಡಿಗೆದೋ? ಸ್ವಂತದ್ದಲ್ವಾ? ಹಂಗಾರೆ ಕೇರ್ಫುಲ್ ಆಗಿರ್ಬೇಕಲ್ವಾ ನಾವು? ಸ್ವಂತದ ಮನೆ ಅಂದ್ರೆ ಏನ್ ಮಾಡ್ತೀರಿ ನೀವು? ಸ್ವಂತದ ಮನೆ ಇದ್ದಾಗ ಆ ಗೋಡೆಗೆ ಚಂದ ಬಣ್ಣ ಹಚ್ತೀರಿ, ಒಳ್ಳೊಳ್ಳೆ ಪೇಂಟಿಂಗ್ ತಂದಿಡ್ತೀರಿ, ಮನೆ ಕಸ ತೆಗೆದು ಹೊರಗೆ ಹಾಕ್ತೀರಿ ಅಲ್ಲ? ಇದು ನನ್ನ ಜೀವನ, ಇದು ಒಂದೇ ಜೀವನ, ಮುಂದಿದೆಯಲ್ಲ ಗೊತ್ತಿಲ್ಲ. ಹೇಳ್ತಾರೆ ಪುನರ್ಜನ್ಮ ಅಂತ, ಹೋಗಿ ಬಂದವರಿಲ್ಲ, ವರದಿ ತಂದವರಿಲ್ಲ. ಈಗಿರೋದಂತೂ ಖಾತ್ರಿ ಇದೆ ನನಗೆ. ಈ ಜನ್ಮ ನಂದು ಸ್ವಂತದ್ದು, ಇದನ್ನ ಚೆನ್ನಾಗಿ ಇಟ್ಕೊಳ್ಳೋದು ನನ್ನ ಕೆಲಸ. ಏನ್ ಮಾಡ್ಬೇಕು ನಾನು ಇದನ್ನ ಚೆನ್ನಾಗಿ ಇಟ್ಕೋಬೇಕಂದ್ರೆ ಒಳ್ಳೆ ವಿಚಾರಗಳನ್ನು ತುಂಬ್ಕೋಬೇಕು, ಒಳ್ಳೆ ಚಿಂತನೆಗಳನ್ನು ಮಾಡ್ಬೇಕು, ಒಳಗಿರೋ ಕಸ ತೆಗೆದು ಹೊರಗಡೆ ಹಾಕ್ಬೇಕು. ಇದು ಮಾಡಿದಾಗ ಆತ್ಮವಿಶ್ವಾಸ ಚಿಗುರ್ಕೊಂಡ್ ಬರುತ್ತೆ. ಆತ್ಮವಿಶ್ವಾಸ ಹೆಂಗಿರ್ಬೇಕದು?
ಆತ್ಮವಿಶ್ವಾಸ ಅಂದ್ರೆ ಅವತ್ತೊಂದ್ ದಿವಸ ಮಾತು ಕೇಳಿದಾಗ ಒಂದ್ ದಿವಸ ಹಾಯ್ ನಾವು ಮಾಡ್ಬಿಡ್ಬೇಕ್ರಿ ಅನ್ನೋದು, ಮೂರ್ ದಿವಸ ಮತ್ತೆ ಮೊಳಕಾಲು ಊರು ಕೂತ್ಕೊಳ್ಳೋದು, ಇದು ಆತ್ಮವಿಶ್ವಾಸ ಅಲ್ಲ ಇದು.